ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಸೂಪರ್ ಸ್ಟೋರಿಗೆ ಸ್ವಾಗತ. ಬೆಳಗಾವಿಯ ದರೋಡೆ, ಗ್ಯಾಂಗ್ ರೇಪ್, ಸುಲಿಗೆ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಪ್ರಮುಖ ಆರೋಪಿತನ ಕಾಲಿಗೆ ಗುಂಡೇಟು ನೀಡುವ ಮೂಲಕ ಆರೋಪಿತನನ್ನು ಪೊಲೀಸರು ವಶಕ್ಕೆ ಪಡೆದಿರುವ ಘಟನೆ ಕಿತ್ತೂರು ಹೊರವಲಯದಲ್ಲಿ ಶನಿವಾರ ಬೆಳಗ್ಗಿನ ಜಾವ ನಡೆದಿದೆ. ಬೆಳಗಾವಿಯ ಎಸ್ಪಿ ಭೀಮಾಶಂಕರ್ ಗುಳೇದವರು ಈ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡುತ್ತಾ, ಅತ್ಯಾಚಾರ, ದರೋಡೆ, ಸುಲಿಗೆ ಸೇರಿದಂತೆ ಅನೇಕ ಪ್ರಕರಣಗಳಲ್ಲಿ ಪ್ರಮುಖನಾಗಿದ್ದ ಆರೋಪಿ ರಮೇಶ್ ಕಿಲ್ಲಾರ್ ಆತನಿಗೆ ಶನಿವಾರ ಬೆಳಗ್ಗಿನ ಜಾವ ಆರು ಗಂಟೆಗೆ ಕಿತ್ತೂರು ಪೊಲೀಸರು ಬಂಧಿಸಲು ಹೋದಾಗ ಈ ಘಟನೆ ನಡೆದಿದೆ. ಪೊಲೀಸ್ ಶರೀಫ್ ದಫೇದಾರ್ಗೆ ಚಾಕು ಇರಿದು ಪರಾರಿಯಾಗುವ ವೇಳೆ ಗಾಳಿಯಲ್ಲಿ ಗುಂಡು ಹಾರಿಸಿದ ಪಿಎಸ್ಐ ಪ್ರವೀಣ್ ಗಂಗೋಳಿ ಎಚ್ಚರಿಕೆ ನೀಡಿದ್ದಾರೆ. ಪೊಲೀಸರ ದಾಳಿ ಮಾಡಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದ ಆರೋಪಿತನ ರಮೇಶ್ ಕಾಲಿಗೆ ಗುಂಡೇಟು ನೀಡಿದ್ದಾರೆ. ಡಕೈತಿ, ದರೋಡೆ, ಸಾಮೂಹಿಕ ಅತ್ಯಾಚಾರ, ಅಕ್ರಮ ಶಸ್ತ್ರ ಸೇರಿ ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ರಮೇಶನಿಗೆ ಪೊಲೀಸರು ಗುಂಡಿನ ಏಟು ನೀಡಿದ್ದಾರೆ. ಗಾಯಗೊಂಡಿರುವ ಆರೋಪಿ ಹಾಗೂ ಪೊಲೀಸರನ್ನು ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ ಎಂದು ಎಸ್ಪಿ ಭೀಮಾಶಂಕರ್ ಗುಳೇದ್ ಅವರು ಮಾಹಿತಿ ನೀಡಿದ್ದಾರೆ. ಈ ತರ ಸ್ಟೋರಿಗಾಗಿ ನೋಡ್ತಾ ಇರಿ super story. ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ಇವತ್ತು ಬೆಳಗ್ಗೆ ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಮ್ಮ ಪೊಲೀಸರು ಆತ್ಮರಕ್ಷಣೆಗಾಗಿ ಆ, ಗಾಳಿಯಲ್ಲಿ ಗುಂಡಾರಿಸಿ ಆಮೇಲೆ ಆರೋಪಿ ನಮ್ಮ ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಆತ್ಮರಕ್ಷಣೆಗಾಗಿ ಮತ್ತೊಂದು ಸುತ್ತಿನ ಗುಂಡನ್ನು ಆರೋಪಿತರ ಮೇಲೆ ಹಾರಿಸ ಹಾರಿಸ್ಬೇಕಂತ ಸಂದರ್ಭ ಬಂತು. ಹಾಗಾಗಿ ಆರೋಪಿಯನ್ನು ಹಿಡಿಬೇಕಾದಂಥ ಸಂದರ್ಭದಲ್ಲಿ ಆರೋಪಿತ ನಮ್ಮ ಕಾನ್ಸ್ಟೇಬಲ್ ದಫೇದಾರ್ ಹಾಗೂ ಇನ್ನಿತರ ಸಿಬ್ಬಂದಿಗಳು ಅದೃಶ್ಯಪ್ಪ, ನಿಂಗರಾಜು ಮತ್ತು ನಮ್ಮ ಪಿ ಎಸ್ ಐ ಪ್ರವೀಣ್ ಗಂಗೋಳು ಮತ್ತು ಅವ್ರ ಜೊತೆ ಇದ್ದಂಥ ಇನ್ನೊಬ್ಬ ಪಿ ಎಸ್ ಐ ರೀತಿ ಇವ್ರ ಮೇಲೆ ಅಟ್ಯಾಕ್ ಮಾಡ್ತಿರ್ಬೇಕಾದ್ರೆ ನಮ್ಮ ಪೊಲೀಸರು ಆತ್ಮರಕ್ಷಣೆಗಾಗಿ ಅವನ ಮೇಲೆ ಗುಂಡಿನ ದಾಳಿಯನ್ನು ಮಾಡಿ ಅವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಾಗಲೇ ನಮ್ಮ ಗಾಯಗೊಂಡಿರ್ತಕ್ಕಂಥ ಪೊಲೀಸರು ಮತ್ತು ಆರೋಪಿತನನ್ನು ನಾವು ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಆಸ್ಪತ್ರೆ ಸ- ಜಿಲ್ಲಾ ಆಸ್ಪತ್ರೆ ಅಂತ ಬಿಮ್ಸ್ಗೆ ಸೇರಿಸಿದ್ದೀವಿ. ಈ ಆರೋಪಿತ ಕಳೆದ ವಾರ ಒಂದು ತಂಡವನ್ನು ಕಟ್ಕೊಂಡು ನಮ್ಮ ಪೊಲೀಸ್ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಎಂ ಕೆ ಹುಬ್ಳಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿದರು. ಆವತ್ತಿನ ದಿನದಿಂದ ಈ ಆರೋಪಿತರು ಯಾರಿದ್ದಾರೆ ಅವ್ರನ್ನ ಪತ್ತೆ ಹಚ್ಚಲಿಕ್ಕೆ ನಮ್ಮ D S P Bailhongal Veeraiah, Kittur C P I Shivanand ಮತ್ತು ಅವರು Kittur P S I Praveen Gangolu ಇವ್ರ ತಂಡದವರು ಸತತವಾಗಿ ಪ್ರಯತ್ನ ಮಾಡ್ತಾಯಿದ್ರು. ಇವ್ರ ತಂಡದ ಜೊತೆ ಪಕ್ಕದ ನೇಸರ್ಗಿ ಠಾಣೆಯ ರೀತಿಯವರು ಕೂಡ ಕೆಲಸ ಮಾಡ್ತಾಯಿದ್ರು. ಇವತ್ತಿನ ದಿವಸ ನಮ್ಮ ಪೊಲೀಸರು ಬೆಳಗ್ಗೆ ನೈಟ್ ರೌಂಡ್ ಮುಗಿಸ್ಕೊಂಡು ಮನೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವನು ಅನುಮಾನಾಸ್ಪದವಾಗಿ ಆ ಕಡೆ ಓಡಾಡ್ತಾ ಇರಬೇಕಾದ್ರೆ ಅವನ್ನ ತಡೀಲಿಕ್ಕೆ ಹೋದಾಗ ಇವನು ತನ್ನ ಪಲ್ಸರ್ ಗಾಡಿ ಮೇಲಿದ್ದ, ಅವನು ತಪ್ಪಿಸ್ಕೊಂಡು ಓಡೋ ಓಡೋಗ್ಲಿಕ್ಕೆ ಪ್ರಯತ್ನ ಪಟ್ಟ. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಬೆನ್ನಟ್ಟಿ ಅವನಿಗೆ ತಡೆಬಟ್ಟಿ ಅವನ ವಶಕ್ಕೆ ಪಡೆದುಕೊಳ್ಳಕ್ಕೆ ಪಡೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ಆರೋಪಿತ ನಮ್ಮ ಪೊಲೀಸರ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆತ್ಮರಕ್ಷಣೆಗೋಸ್ಕರ ನಮ್ಮ ಪೊಲೀಸರು ಅವನ ಮೇಲೆ ಗುಂಡು ಹಾರಿಸಿ ಅವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈತ ಕುಖ್ಯಾತ ದರೋಡೆಕೋರನಾಗಿದ್ದು ಇಲ್ಲಿವರೆಗೂ ಅವನ ಮೇಲೆ ನಾಲ್ಕು ದರೋಡೆ ದರೋಡೆ ಪ್ರಕರಣಗಳಿದ್ದಾವೆ. ಒಂದು ಸುಲಿಗೆ ಪ್ರಕರಣ ಇದೆ, ಒಂದು ಗ್ಯಾಂಗ್ ರೇಪ್ ಪ್ರಕರಣ ಇದೆ, ಇದ್ರ ಜೊತೆಗೆ ಒಂದು ಆರ್ಮ್ಸ್ ಆ್ಯಕ್ಟ್ ಪ್ರಕರಣ ಕೂಡ ಇದೆ. ಈಗಾಗಲೇ ಇವನ ಮೇಲೆ ಐದು ಎನ್ ಬಿ ಡಬ್ಲ್ಯೂ ಇದ್ದರೂ ಕೂಡ ಇವನು ಕೋರ್ಟಿಗೆ ಹಾಜರಾಗದೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದ. ಮತ್ತು ನಮ್ಮ ಪೊಲೀಸರು ಕೂಡ ಇವನ ಎನ್ ಬಿ ಡಬ್ಲ್ಯೂ ಇರೋದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಹುಡುಕಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಹಲವಾರು ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳಲ್ಲಿ ಇವನು ಮತ್ತು ಇವನ ತಂಡದಲ್ಲಿರೋದು ನಮಗೆ ಮೇಲ್ನೋಟಕ್ಕೆ ತನಿಖೆಯಲ್ಲಿ ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಈ ತಂಡದ ಎಲ್ಲ ಸದಸ್ಯರ ಮೇಲೆ ನಾವು ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತೀವಿ.